ನಮಸ್ಕಾರ. ಇವತ್ತು ನಾವು ಮಹಾಭಾರತದ ಒಂದು ತುಂಬಾ ಆಳವಾದ, ಸ್ವಲ್ಪ ನೋವಿನ ಅಧ್ಯಾಯವನ್ನ ನೋಡ್ತಾ ಇದ್ದೀವಿ. ಗಾಂಧಾರಿಯ ಶಾಪ ಮತ್ತೆ ಅವರ ಕೊನೆಯ ದಿನಗಳ ಬಗ್ಗೆ, ಆ ಯುದ್ಧದ ನಂತರದ ನೋವು, 100 ಮಕ್ಕಳನ್ನ ಕಳ್ಕೊಂಡ ತಾಯಿಯ ಆ ಒಂದು ಆಕ್ರೋಶ ಇದೆಯಲ್ಲ, ಅದರ ಬಗ್ಗೆ ನಮ್ಗೆ ಸಿಕ್ಕಿರೋ ಮೂಲಗಳಿಂದ ಸ್ವಲ್ಪ ಮಾತಾಡೋಣ.
ಹೌದು, ಗಾಂಧಾರಿ ಅಂದ್ರೆ ಬರೀ ಒಬ್ಬ ರಾಣಿ ಅಲ್ಲ ನೋಡಿ. ಅವರ ಪಾತಿವ್ರತ್ಯ, ಆಮೇಲೆ ಆ ನೋವಿಂದ ಬಂದ ಶಾಪ ಇದೆಯಲ್ಲ, ಅದು ಮಹಾಭಾರತದ ಕಥೆಗೆ ಒಂದು ದೊಡ್ಡ ತಿರುವು ಕೊಡುತ್ತೆ. ವಿಶೇಷವಾಗಿ ಆ ಕೃಷ್ಣನಿಗೆ ಕೊಟ್ಟ ಶಾಪ, ಅದು ಬಹಳ ಮುಖ್ಯವಾದದ್ದು.
ಆ ಶಾಪದ ಬಗ್ಗೆ ಕೇಳಿದ್ರೆ ಈಗ್ಲೂ ಮೈ ಜುಮ್ಮನ್ನುತ್ತೆ ಅಲ್ವಾ? ಯುದ್ಧ ಭೂಮಿಯಲ್ಲಿ, ಅಂದ್ರೆ ತನ್ನ ಮಕ್ಕಳ ಶವಗಳ ಮಧ್ಯೆ ನಿಂತು ಕೃಷ್ಣನನ್ನ ಪ್ರಶ್ನೆ ಮಾಡ್ತಾರಲ್ಲ.
ಹೌದು ಹೌದು.
ಅವರ ಮಾತು ಬರೀ ದುಃಖ ಅಲ್ಲ, ಅದರಲ್ಲಿ ಒಂದು ಆರೋಪ ಇತ್ತು. ನೀನು ನಿಲ್ಲಿಸ್ಬೋದಿತ್ತದ್ನೆಲ್ಲ, ನೀನು ಸರ್ವಶಕ್ತ, ಆದ್ರೂ ಸುಮ್ನೆ ನಿಂತು ನೋಡ್ದೆ.
ಅಲ್ವಾ?
ಹೇಗೆ ನನ್ನ ಕುಲ ಹೋಯ್ತೋ ಹಾಗೆ ನಿನ್ನ ಯಾದವರ ಕುಲ ಕೂಡ ಅವರವರಲ್ಲೇ ಹೊಡೆದಾಡ್ಕೊಂಡು ನಾಶ ಆಗ್ಲಿ ಅಂತ ಶಾಪ ಕೊಟ್ರು ಅಂತ ಇದೆ.
ಆ ಶಾಪದ ತೀವ್ರತೆ ಅಂದ್ರೆ ಅದು ಎಷ್ಟಿತ್ತು ಅಂದ್ರೆ ಮುಂದೆ ನಡೆದ ಘಟನೆಗಳೇ ಸಾಕ್ಷಿ. ಯಾದವರಲ್ಲಿ ಒಳಜಗಳ ಶುರುವಾಗಿ ಅದು ದೊಡ್ಡ ಯುದ್ಧಕ್ಕೆ ತಿರುಗಿ ಎಲ್ಲರೂ ಸತ್ತೋದ್ರು. ದ್ವಾರಕಾ ಪಟ್ಟಣನೇ ಮುಳುಗೋಯ್ತು.
ಓ,
ಕೃಷ್ಣನ ಅವತಾರ ಸಮಾಪ್ತಿಯಾಗೋಕ್ಕೂ ಅದೇ ಕಾರಣ ಆಯಿತು ಅಂತ ಹೇಳ್ತಾರೆ. ಸೊ ಅದು ಬರೀ ನೋವಿನ ಮಾತಲ್ಲ, ಅದರಲ್ಲೊಂದು ಶಕ್ತಿನೇ ಇತ್ತು.
ಅಂದ್ರ ತಪೋಶಕ್ತಿ ಅಂತಾರಲ್ಲ ಅದು.
ಹೌದು, ಬಹುಶಃ ಅದೇ.
ಆ ಶಾಪ ಕೊಟ್ಟ ಮೇಲೆ ಗಾಂಧಾರಿ ಜೀವನ ಏನಾಯ್ತು? ಅವರಾಮೇಲೆ ಅರಮನೆಯಲ್ಲೇ ಇದ್ರಾ?
ಇಲ್ಲ, ಶಾಪ ಕೊಟ್ಟ ಮೇಲೆ ಗಾಂಧಾರಿ, ಅವರ ಪತಿ ಧೃತರಾಷ್ಟ್ರ ಮತ್ತೆ ಕುಂತಿ ಕೂಡ, ಇವರೆಲ್ಲ ವಾನಪ್ರಸ್ಥಾಶ್ರಮಕ್ಕೆ ಹೋದ್ರು. ಅಂದ್ರೆ ಕಾಡಿಗೆ ಹೋದ್ರು.
ಓ, ಕುಂತಿನೂ ಹೋದ್ರಾ?
ಹೌದು, ಕುಂತಿಯೂ ಅವ್ರ ಜೊತೆ ಹೋದ್ರು. ಅಲ್ಲಿ ಅವರು ತಪಸ್ಸು ಮಾಡ್ತಾ ಶಾಂತಿಯಿಂದ ಜೀವನ ನಡೆಸೋಕ್ ಶುರು ಮಾಡಿದ್ರು. ಅರಮನೆ, ರಾಜ್ಯ ಎಲ್ಲ ಬಿಟ್ಟು.
ಹಾಗಾದ್ರೆ ಅವರ ಕೊನೆಗಾಲ ಶಾಂತಿಯಿಂದ ಕಳೀತಾ?
ಶಾಂತಿಯಿಂದ ತಪಸ್ಸು ಮಾಡ್ತಾ ಇದ್ರು. ಆದ್ರೆ ಅವರ ಅಂತ್ಯ ಕೂಡ ಸ್ವಲ್ಪ ಅನಿರೀಕ್ಷಿತವಾಗಿತ್ತು.
ಅದೇನು?
ಅವರು ಕಾಡಲ್ಲಿ ಒಂದು ಯಾಗ ಮಾಡ್ತಾ ಇದ್ದಾಗ ಅಲ್ಲಿ ಆಕಸ್ಮಿಕವಾಗಿ ಕಾಡ್ಗಿಚ್ಚು ಹಬ್ಬಿಕೊಂಡಿತ್ತು ಅಂತ ಕೆಲವು ಕಡೆ ಹೇಳಲಾಗಿತ್ತೆ.
ಅಯ್ಯೋ!
ಹೌದು, ಆ ಬೆಂಕಿಯಲ್ಲೇ ಗಾಂಧಾರಿ, ಧೃತರಾಷ್ಟ್ರ ಮತ್ತೆ ಕುಂತಿ ಮೂವರೂ ದೇಹತ್ಯಾಗ ಮಾಡಿದ್ರು.
ಓ, ಹಾಗಾದ್ರೆ ಇದು ಆಕ್ಸಿಡೆಂಟ್ ಅಥವಾ ಬೇರೆ ಏನಾದ್ರೂ ಅರ್ಥ ಇದೆಯಾ ಇದಕ್ಕೆ?
ಅದೇ ಒಂದು ದೊಡ್ಡ ಪ್ರಶ್ನೆ. ಕೆಲವರು ಇದನ್ನ ಅವರ ತಪಸ್ಸಿನ ಫಲ, ಸ್ವ ಇಚ್ಛೆಯಿಂದ ಮಾಡಿದ ಆತ್ಮಾರ್ಪಣೆ ಅಂತಾರೆ. ಇನ್ನು ಕೆಲವರು ಇದು ಅವರ ಹಳೆ ಕರ್ಮದ ಫಲ ಅಥವಾ ವಿಧಿಯ ನಿರ್ಣಯ ಅಂತ ವಿಶ್ಲೇಷಣೆ ಮಾಡ್ತಾರೆ. ಅಂದ್ರೆ ಶಾಪ ಕೊಟ್ಟವರ ಮೇಲೆ ಅವರ ಕರ್ಮ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋ ಪ್ರಶ್ನೆ ಇಲ್ಲಿ ಬರುತ್ತೆ ಅಲ್ವಾ?
ನಿಜ, ಇದು ತುಂಬಾನೇ ಯೋಚನೆ ಮಾಡೋ ವಿಷಯ. ಶಾಪ ಕೃಷ್ಣನಿಗೆ, ಯಾದವರಿಗೆ ತಟ್ಟಿತು. ಆದ್ರೆ ಆ ಶಾಪ ಕೊಟ್ಟ ಕ್ರಿಯೆ ಏನಿದೆ ಅದು ಗಾಂಧಾರಿಯ ಅಂತ್ಯದ ಮೇಲೂ ಪರಿಣಾಮ ಬೀರ್ತಾ?
ಹೌದು, ಇರಬಹುದು.
ಕೆಲವು ವ್ಯಾಖ್ಯಾನಗಳು ಹೇಳೋ ಹಾಗೆ ಅವರ ಅಂತ್ಯ ಒಂದ್ ರೀತಿ ಆತ್ಮಶುದ್ಧಿ ಅಂತ. ಆ ನೋವಲ್ಲಿ ಶಾಪ ಕೊಟ್ರು, ಆದ್ರೆ ಕೊನೆಗೆ ತಪಸ್ಸಿನಿಂದ ಮುಕ್ತಿ ಪಡೆದ್ರು.